ಆದ್ರೆ ಕರ್ನಾಟಕಕ್ಕೆ ಕೊಟ್ಟಿರೋ ಇನ್ನೂರ್ ನಾಲ್ಕು ಇನ್ನೂರ್ನಾಲ್ಕು ಟಿ ಸಿನ ಕರ್ನಾಟಕ ಫುಲ್ ಮಾಡ್ತಾ ಇದೆಯಾ ಸರ್ ವಾಟರ್ ಅವರು ತಮಿಳ್ನಾಡಲ್ಲಿ ಸರ್ವೆ ಪ್ರಕಾರ ಹದಿನಾಲ್ಕು ಪರ್ಸೆಂಟ್ ಜಾಸ್ತಿ ಮಾಡ್ಕೊಂಡಿದ್ದಾರೆ ಅವರು ಇರಿಗೇಷನ್ ಏರಿಯಾ ಕರ್ನಾಟಕದಲ್ಲಿ ಎಷ್ಟಾಗಿದೆ ಅಂತ ಟ್ರಿಬ್ಯುನಲ್ ಆರ್ಡರ್ ಮಾಡಿರೋ ಸುಪ್ರೀಂ ಈ ವರ್ಷ ಬಿಟ್ರೆ ಇಪ್ಪತ್ ಮೂರು ಇಪ್ಪತ್ ನಾಲ್ಕು ಕಳೆದ ವರ್ಷನೂ ಜಾಸ್ತಿ ಕೊಟ್ಟಿದ್ದೀವಿ ಮೂರ್ನೂರ ಐದು ಈ ವರ್ಷನೂ ಕೂಡ ಜಾಸ್ತಿ ಈ ತಿಂಗಳಲ್ಲಿ ಒಂಬತ್ತು ಟಿ ಎಂ ಸಿ ನೀರು ಬಿಡಬೇಕು ಆದ್ರೆ ನಾವು ಸುಮಾರು ಇಪ್ಪತ್ತೆರಡು ಟಿ ಎಂ ಸಿ ನೀರು ಬಿಟ್ಟಿದ್ವಿ ಒಂಬತ್ತು ಟಿ ಎಂ ಸಿ ಜೂನ್ ನಲ್ಲಿ ತಿಂಗಳು ಪ್ರತಿ ತಿಂಗಳು ಚೆಕ್ ಮಾಡಿದ್ದಾರೆ ಬಟ್ ಏನಾಗುತ್ತೆ ಕಡಿಮೆ ಕೊಟ್ಟಿರೋದು ಒಂದು ವರ್ಷನೂ ಎರಡು ವರ್ಷನೂ ಅಷ್ಟೇ ಆದರೆ ಜಾಸ್ತಿ ಕೊಟ್ಟಿದೀವಿ ನಾವು ಅದಕ್ಕೋಸ್ಕರನೇ ತಮಿಳ್ನಾಡುಗೆ ಜಾಸ್ತಿ ನೀರು ಹೋಗ್ತದೆ ಈಗ ನಾವು ಒನ್ ಸೆವೆಂಟಿ ಟಿ ಎಂ ಸಿ ನೀರು ಕೊಡೋಕೆ ನಮ್ದೇನು ತಕ್ಕ ಸುಪ್ರೀಂ ಕೋರ್ಟ್ ಹೇಳಿದೆ ಟ್ರಿಬ್ಯುನಲ್ ಹೇಳಿದೆ ಕೊಡ್ತೀವಿ ಬಟ್ ಹೆಚ್ಚಾಗಿ ಕೊಡ್ತಾ ಇದೀವಿ ಹೋಗ್ತಾ ಇದ್ದೀವಿ ಅದಕ್ಕೆ ಅದಕ್ಕೆ ನಾವು ಮಾಡ್ತಾ ಇರೋದು ಅವ್ರಿಗೆ ನೂರ ಎಪ್ಪತ್ತೇಳು ಪಾಯಿಂಟ್ ಕೊಡ್ತೀವಿ ಸಂಕಷ್ಟಗಳು ವರ್ಷ ಬಂದಾಗ ಮಾತ್ರ ನಾವು ಹಂಚಿಕೆ ಸಂಕಷ್ಟಬೇಕು ಅಲ್ಲ ಸರ್ ನಮಗಿರೋ ಶೇರ್ ನೀವು ಕರೆಕ್ಟ್ ಆಗಿ ಯೂಸ್ ಮಾಡ್ಕೊತಾ ಇದ್ರೂ ಮಾಡ್ಕೊಂತ ದೂರ ಉಪಯೋಗಿಸಿಕೊಳ್ತಾ ಇದೀವಿ ಸಾಲದಿಲ್ಲ ವರ್ಣಾ ಕ್ಷೇತ್ರ ನೀವು ಮೈಸೂರು ಅಕ್ಕಪಕ್ಕ ಅರ್ಬನೈಸೇಷನ್ ಆಗಿ ಬಹಳಷ್ಟು ಜನ ವ್ಯವಸಾಯ ಮಾಡ್ತಾ ಇಲ್ಲ ಅದನ್ನ ಎಕ್ಸ್ಪ್ಲೈನ್ ಮಾಡ್ಬೇಕಲ್ಲ ನೀವು ಬೇರೆ ಏರಿಯಾ ಕೊಡ್ಬೇಕಲ್ಲ ಬೇರೆ ಏರಿಯಾ ಕೊಡ್ತಾ ಇದೀವಿ ಅದಕ್ಕೂ ಅದಕ್ಕೂ ಸರ್ಜ ಇಲ್ಲ ಎಕ್ಸ್ಪೆಂಡ್ ಮಾಡ್ತಾ ಇದೀವಿ ನಮ್ಗೆ ಎಷ್ಟು ನೀರು ಉಳಿದ ಉಳಿಸ್ ಕೊಟ್ಟಿದ್ದಾರೆ ಅಷ್ಟು ನೀರನ್ನು ನಾವು ಬಳಸ್ಕೊತ